ಹಾಯ್ ಹಲೋ ನಮಸ್ಕಾರ friends, welcome back to my YouTube channel. ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಬಂದು ಕಡಲೆಕಾಯಿಂದ ಚಿಕ್ಕಿನ ಮಾಡ್ತಾಯಿದ್ದೀನಿ. ಇದು ಚಿಕ್ಕೋರಿಂದ ದೊಡ್ಡವ್ರಿಗೋರ್ಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಈ ರೆಸಿಪಿ. ಒಂದು ಕಪ್ಪಾಗುವಷ್ಟು ನಾನು ಕಡಲೆಕಾಯಿನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ನಾನು ಬೆಲ್ಲನೂ ಸಹ ತೊಗೊಂಡಿದ್ದೀನಿ. ಒಂದು ಪ್ಯಾನ್ಗೆ ನಾನು ಕಡಲೆಕಾಯಿನ ಹಾಕ್ಕೊಂಡು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನ ಫ್ರೈ ಮಾಡ್ಕೋಬೇಕು. ತುಂಬಾ ಬ್ಲ್ಯಾಕ್ ಆಗೋ ಥರ ನಾವು ಫ್ರೈ ಮಾಡ್ಕೋಬಾರ್ದು, ಯಾಕೆಂದರೆ ಆಮೇಲೆ ತಿನ್ನೋವಾಗ ಒಂಥರ ಅನ್ನಿಸ್ತಾ ಇರುತ್ತೆ. ಮೀಡಿಯಮ್ ಆಗಿ ನಾವು ಫ್ಲೇ ಫ್ರೈ ಮಾಡಿಕೊಂಡ್ರೆ ಸಾಕು. ಯಾವ ರೀತಿ ಅಂದರೆ ಒಂದು ಸಿಪ್ಪೆ ಹಿಂಗೆ ಮುಟ್ಟು ನೋಡಿದ್ರೆ ಸಿಪ್ಪೆ ಕಳಿಯೋ ಥರ ನಾವು ಫ್ರೈ ಮಾಡ್ಕೋಬೇಕು ಅಷ್ಟೇ. ಫ್ರೈ ಆದಮೇಲೆ ಒಂದು ಪ್ಲೇಟ್ಗೆ ನಾವು ಇದು ಫ್ರೈ ಆದಮೇಲೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇದು ಸ್ವಲ್ಪ ಆರಕ್ಕೆ ಬಿಡಬೇಕು ನಾವು, ಬಿಸಿಲೇ ನಾವು ಸಿಪ್ಪೆ ಕಳಿಯೋಕ್ಕಾಗಲ್ಲ. ಈ ಟೈಪ್ ನಾವು ಸಿಪ್ಪೆನ ತಗೊಂಡ್ರೆ ಸಾಕು ಇದನ್ನ. ಮತ್ತೊಂದು ಪ್ಯಾನ್ಗೆ ಒಂದು ಕಪ್ಪಾಗುವಷ್ಟು ಬೆಲ್ಲನ ಹಾಕಬೇಕು. ಇದಕ್ಕೆ ನಾವು ನೀರು ಸೇರಿಸೋ ಅಗತ್ಯ ಇರಲ್ಲ. ಬೇಕು ಅಂದರೆ ಸ್ವಲ್ಪ ನಿಮಗೆ ಟೇಸ್ಟ್ಗೆ ಏಲಕ್ಕಿ ಪುಡಿನೂ ಸಹ ನೀವು ಹಾಕ್ಕೋಬೋದು. ಅದೇ ಆಗಿದೆ ಅದೇ ಇದೆ ಈ ರೀತಿ ಪಾಕ ಬಿಡುತ್ತೆ. ಈ ರೀತಿ ಪಾಕ ಬಿಟ್ಟಾಗ ನಾವು ಪಾಕ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ಒಂದು ಬೌಲ್ಗೆ ನಾವು ನೀರು ತೊಗೊಂಡು ಆ ಬೌಲ್ಗೆ ಸ್ವಲ್ಪ ಹಾಕಿದಾಗ ಅದು ಉಂಡೆ ಆಕಾರದಲ್ಲಿ ಬರಬೇಕು ಸ್ವಲ್ಪ. ಈ ಟೈಪ್ ಬಂದಾಗ ನಾವೇನು ಮಾಡಬೇಕಂದ್ರೆ ನೀಟಾಗಿ ಸಿಪ್ಪೆ ಬಿಚ್ಕೊಂಡಂಥ ಕಡಲೆಕಾಯಿನ ನಾವು ಇಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು. ಏಕೆಂದರೆ ತಳನೂ ಹಿಡಿಯುತ್ತೆ, ಹಾಗೆ ಬೇಗ ಒಂಥರ ಗಟ್ಟಿನೂ ಸಹ ಆಗೋಗುತ್ತೆ ಇದು. ಏಕೆಂದರೆ ಬೆಲ್ಲ ಯೂಸ್ ಮಾಡಿರ್ತೀವಲ್ಲ, ತುಂಬ ತೆಳುವಾಗಲ್ಲ, ಗಟ್ಟಿ ಆಗ್ತಾನೇ ಇರುತ್ತೆ ಇದು. ಈ ರೀತಿ ನಾವೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಆಗ ಆಗೋ ಟೈಮ್ಗೆ ನಾವು ಬಟರ್ ಪೇಪರ್ ಆಗಿರಲಿ ಇಲ್ಲಾಂದರೆ ಪ್ಲೇಟ್ ಆಗಿರಲಿ, ನಿಮ್ಮ ಮನೇಲಿ ಯಾವ್ದು ಸಿಗುತ್ತೆ ಅದನ್ನ ತೊಗೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಆಗಲಿ ತುಪ್ಪನ ಸವರ್ಕೊಂಡು ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಂಥ ಮಿಶ್ರಣನ ಹಾಕಿ ಒಂದು ಚಪಾತಿ ಲಟ್ಟಣಿಗೆಯಿಂದ ಸ್ವಲ್ಪ ಅದಕ್ಕೂ ತುಪ್ಪ ಸವರಿ ನಾವು ಶೇಪ್ ತಗೊಂಡು ಚೆನ್ನಾಗಿ ಅದನ್ನ ಲಟ್ಟಿಸ್ಕೋಬೇಕು. ಸ್ವಲ್ಪ ಲಟ್ಟಿಸ್ಕೊಂಡು ಅದು ಸ್ವಲ್ಪ ಮೀಡಿಯಮ್ ಬಿಸಿ ಇದ್ದಾಗಲೇ ನಾವು ಅದನ್ನ ಶೇಪ್ ಕಟ್ ಮಾಡ್ಕೋಬೇಕು ನಾವು. ಅಂದರೆ ತುಂಬ ಕಟ್ ಮಾಡಬಾರ್ದು, ಮಾರ್ಕ್ ಮಾಡೋ ಥರ ಮಾಡ್ಕೋಬೇಕು ನಾವು. ಏಕೆಂದರೆ ಆ ಟೈಮಲ್ಲಿ ಕಟ್ ಮಾಡೋಕ್ಕೂ ಸಹ ಆಗಲ್ಲ, ಚಾಕುಗೆಲ್ಲ ಅಂಟ್ಕೊಳ್ತಾ ಇರುತ್ತೆ. ಈ ರೀತಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ಆರಕ್ಕೆ ಜಾಸ್ತಿ ಹೊತ್ತು ಆರದಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಆವಾಗ ಅದೇ ಇದೆ ಅದೇ ಬಿಡುತ್ತೆ. ಸೊ ಫ್ರೆಂಡ್ಸ್, ಸೂಪರ್ ಟೇಸ್ಟಿಯಾದಂಥ ರೆಸಿಪಿ ಅಂತಲೇ ಹೇಳ್ಬೋದು ಇದು ಮಾತ್ರ. ಎಷ್ಟಿರು ಇವಾಗ ಮಕ್ಕಳಿಗೆಲ್ಲ ರಜಾ ಬರ್ತಾಯಿದೆ, ಸ್ಕೂಲು ಮುಗಿತಾ ಬರ್ತಾಯಿದೆ. ಈ ಟೈಮಲ್ಲಿ ನೀವು ಮನೇಲೇ ಸಹ ನೀವು ಮಾಡಿಕೊಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ಪ್ಲೀಸ್ ಫ್ರೆಂಡ್. Thank for.